ಹಲೋ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈ ಕೂಡಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಸೂರ್ಯ ಮತ್ತು ಮೀನಾ ಅಪ್ಪ ಅಮ್ಮನ ಆಶೀರ್ವಾದ ತಗೊಳ್ಳೋಣ ಅಂತ ನಿಂತಾಗ ಲಕ್ಕಿ ಆಗ್ತಾನೇ ಬರ್ತಾಳೆ. ಅದನ್ನು ನೋಡಿದ ಸೂರ್ಯ ಖುಷಿಯಿಂದ ಓಡೋಗಿ ಎತ್ಕೊಂಡು ಸುತ್ತರಿಸ್ತಾನೆ. ಆಗ ಲಕ್ಕಿ, ಲೋ ನಿಲ್ಸೋ, ನೀನು ಈ ಥರ ಆಡ್ತೀಯ ಅಂತಲೇ ನನಗೆ ಇಲ್ಲಿಗೆ ಬರೋಕ್ಕೆ ಭಯ ಅಂತ ಹೇಳಿ ಇಳಿಸ್ತಾನೆ. ಆಗ ಮೀನಾ, ಅಜ್ಜಿ ಯಾವಾಗ ಬಂದ್ರಿ, ನೀವು ಬರೋದು ಹೇಳಲೇ ಇಲ್ಲ ಅಂತ ಅಂದಾಗ ಶಾಂತಿನು, ರೀ ಅತ್ತೆ ಬರೋದು ವಿಷಯ ಹೇಳಲೇ ಇಲ್ಲ ನನಗೆ ಅಂತ ಕೇಳ್ತಾಳೆ. ಆ ಲಕ್ಕಿ, ಓ ನಾನು ಬರೋದೇನು ಕಾಯ್ತಾ ಕೂರ್ತಿತ್ತೀಯಾ ನೀನು ಅಂತ ರೇಗಿಸ್ತಾಳೆ. ಅಲ್ಲಿಗೆ ಮನೋಜ್ ಮತ್ತು ರೋಹಿಣಿ ಬರ್ತಾರೆ. ಆವಾಗ ಲಕ್ಕಿ ಮೋ ರೋಹಿಣಿನ ಕೇಳ್ತಾನೆ, ಏನಮ್ಮ ನಿನ್ನ ಗಂಡ ಇವಾಗಾದರೂ ಕೆಲ್ಸಕ್ಕೆ ಹೋಗ್ತಾನ ಅಂತ ಅಂದಾಗ, ಹ್ಞೂ ಅಜ್ಜಿ ಇವಾಗ ಹೊಸ್ದಾಗಿ ಬಿಸ್ನೆಸ್ ಶುರು ಮಾಡ್ತಾ ಇದ್ದಾರೆ ಅಂತಾಳೆ. ಆಗ ಶ್ರುತಿ ಮತ್ತು ಮನೋಜ್ ಬಂದು ಅಜ್ಜಿನ ತಕ್ಕೊಂಡು ಮಾತಾಡಿಸ್ತಾರೆ. ನೀನು ಕರೆಕ್ಟ್ ಟೈಮಿಗೆ ಬಂದಿದ್ದೀಯಾ ಇವತ್ತು ಅಂತಂದಾಗ, ಗೊತ್ತು ಕಣೋ ಇವತ್ತು ನೀವಿಬ್ಬರು ಮದುವೆ ಆಗಿದ್ದ ದಿನ, ಅದು ಗೊತ್ತಾಗೇ ನಾನು ಇಲ್ಲಿಗೆ ಬಂದಿರೋದು ಅಂತಾರೆ. ಆವಾಗ ಅವರಿಬ್ಬರು ನಮಸ್ಕಾರ ಮಾಡಿ ಆಶೀರ್ವಾದ ಪಡಿತಾರೆ. ಲೋ ಸೂರ್ಯ, ಏನೋ ಅದು ಕೈಯಲ್ಲಿ ಅಂತ ಲಕ್ಕಿ ಕೇಳಿದಾಗ, ಅಯ್ಯೋ ಲಕ್ಕಿ ನೀನು ಬಂದಿರೋ ಖುಷಿಲಿ ಇದನ್ನೇ ಮರ್ತೋಗ್ಬಿಟ್ಟೆ, ನಾನು ಮೀನಾಗೆ ರಿಂಗ್ ತೊಗೊಂಬಂದಿದ್ದೆ, ಇವತ್ತು ಮದುವೆ ಆಗಿದ್ದ ದಿನ ಅಲ್ಲ, ಏನಾದರೂ ಕೊಡ್ಸೋಣ ಅಂತ ರಿಂಗ್ ತೊಗೊಂಬಂದಿದ್ದೆ, ನೋಡು ಲಕ್ಕಿ ಚೆನ್ನಾಗಿದೆಯಾ, ನೀನೇ ಮೀನಾಗೆ ಹಾಕು ಅಂತ ಹೇಳ್ತಾಳೆ. ಸೂರ್ಯ, ನಾನೇ ನಿನಗೆ ಹೇಳೋಣ ಅಂತ ಇದ್ದೆ, ಏನಾದರೂ ಅವಳಿಗೆ ಗಿಫ್ಟ್ ಕೊಡಿಸು ಅಂತ, ನೀನೇ ತೊಗೊಂಬಂದಿದ್ದೀಯಾ, ತುಂಬ ಬದಲಾಗಿದೆಯಾ ಕಣೋ ನೀನು, ನೀನೇ ಹಾಕಪ್ಪ ರಿಂಗ್ನ ಅಂತ ಹೇಳ್ತಾಳೆ. ಆಗ ಲಕ್ಕಿ ರಂಗನಾಥ್ಗೆ, ನೋಡೋ ನಮ್ಮ ಸೂರ್ಯ ಎಷ್ಟು ಬದಲಾಗಿದ್ದಾನೆ ಅಂತ ಹೇಳ್ತಾಳೆ. ಹ್ಞೂನಮ್ಮ, ಒಳ್ಳೆ ಹೆಂಡತಿ ಸಿಕ್ಕಿದ್ರೆ ಎಂಥ ಗಂಡನಾದರೂ ಬದಲಾಯಿಸ್ಬೋದು ಅಂತ ರಂಗನಾಥ್ ಹೇಳಿದಾಗ, ಆಗ ಶಾಂತಿ, ಹ್ಞೂ ಇಂಥ ಹೆಂಡತಿ ಸಿಕ್ಕರೆ ಎಲ್ಲರನ್ನೂ ಬದಲಾಯಿಸ್ತಾರೆ ಅಂತ ಹೇಳ್ತಾಳೆ. ಆಗ ಲಕ್ಕಿ, ಇಂಥ ಒಳ್ಳೆ ಹೆಂಡತಿ ಸಿಕ್ಕಿದ್ರೆ ಜೀವನ ಬದಲಾಗುತ್ತೆ, ಅದೇ ನಿನ್ನ ಮಾತು ಕೇಳಿದರೆ ಮನೆ ಎಕ್ಕುಟ್ಟೋಗುತ್ತೆ ಅಂತ ಲಕ್ಕಿ ಹೇಳ್ತಾಳೆ. ಸೂರ್ಯ, ನೀನೇ ರಿಂಗ್ ತೊಡ್ಸಪ್ಪ ನಿನ್ನ ಹೆಂಡತಿಗೆ ಅಂತ ಅಂದಾಗ ಸೂರ್ಯ ಮೀನಾಗೆ ರಿಂಗ್ ತೊಡಿಸ್ತಾನೆ. ಆಗ ಲಕ್ಕಿ, ನೀವಿಬ್ಬರು ಹೀಗೆ ಖುಷಿಯಾಗಿರಿ ಯಾವಾಗ್ಲೂ, ಮುಂದಿನ ವರ್ಷ ಅನ್ನೋದಕ್ಕೆ ನನಗೊಂದು ಮಗು ಕೊಡಿ ಅಂತ ಹೇಳ್ತಾಳೆ. ಓ ಇವರೇ ಆಗಬೇಕಾ ಅಂತ ಶಾಂತಿ ಹೇಳಿದಾಗ ರೋಹಿಣಿ, ಈ ಮನೆ ಹಿರಿ ಸೊಸೆ, ಮೊದಲು ಅವಳಿಗೆ ಆಗಬೇಕು ಅಂತಾಳೆ. ಆಗ ಲಕ್ಕಿ, ಅವಳೇ ಈ ಮನೆ ಹಿರಿ ಸೊಸೆ, ಆದರೆ ಇವಳಲ್ವಾ ಮೊದಲು ಮದುವೆ ಆಗಿದ್ದು, ಅದಕ್ಕೆ ಹೇಳಿದ್ದು, ಯಾರಾದ್ರೇನು ನನಗೊಂದು ಮೊಮ್ಮಗು ಕೊಡಿ ಅಂತ ಹೇಳ್ತಾಳೆ. ಮನೋಜ್, ನಾವು ಕೊಟ್ಟರೆ ಆಗಲ್ವಾ ಅಂತ ಕೇಳ್ತಾಳೆ. ಲೋ ನೀ ಇನ್ನೂ ಚಿಕ್ಕವನು, ಸುಮ್ಮನೆ ಇರು ಅಂತ ಹೇಳ್ತಾಳೆ. ಆಗ ಲಕ್ಕಿ, ಈ ಬಟ್ಟೆ ತುಂಬ ಚೆನ್ನಾಗಿದೆ ಕಣೋ ಅಂತ ಅಂದಾಗ, ಇದು ಮೀನವ್ರಮ್ಮ ಕೊಟ್ಟಿತ್ತು, ಈಗ ಅವ್ರ ಮನೆಗೆ ಹೋಗ್ತಾ ಇದ್ವಿ ಅಂತ ಅಂತಾನೆ. ರಂಗನಾಥ, ಇವ್ರ ಮದುವೆ ಆಗಿ ಒಂದು ವರ್ಷ ಆಯಿತು, ಏನು ಪಾರ್ಟಿ ಇಲ್ವೇನೋ ಅಂತ ಕೇಳಿದಾಗ, ಇವರು ಅತ್ತೆ ಮನೆಗೆ ಹೋಗಿ ಬರಲಿ, ಅಷ್ಟರೊಳಗೆ ನಾವು ತಯಾರಿ ಮಾಡ್ಕೊಳಕ್ಕೆ ಬರುತ್ತೆ, ನೀನು ಸುಸ್ತಾಗಿ ಬಂದಿದ್ದೀಯಾ, ಬಾರಮ್ಮ ನೀನು ರೆಸ್ಟ್ ಮಾಡ್ಬಾ ಅಂತ ಅವನು ರೂಮಿಗೆ ಕರ್ಕೊಂಡು ಹೋಗ್ತಾನೆ. ಈ ಕಡೆ ಸೂರ್ಯ ಮೀನನ್ನು ಅವ್ರ ಅತ್ತೆ ಮನೆಗೆ ಹೋಗೋಕ್ಕೆ ಅಂತ ರೆಡಿಯಾಗಿ ಹೋಗ್ತಾರೆ. ಆಗ ಲಕ್ಕಿ, ಲೇ ಶಾಂತಿ ನನ್ನ ಬ್ಯಾಗ್ ತೊಗೊಂಬಾರೆ ಅಂತ ಹೇಳಿದಾಗ ಇವಳು ಓಡೋಗಿ ತಂದೆ ಅತ್ತೆ ತಂದೆ ಅತ್ತೆ ಅಂತ ಹೋಗಿ ತೊಗೊಂಡೋಗಿ ಸೂರ್ಯ ಮತ್ತು ಮೀನಾ ಅವ್ರ ಅಮ್ಮನ ಮನೆಗೆ ಹೋಗ್ತಾರೆ. ಅಲ್ಲಿ ಅಕ್ಕಪಕ್ಕದ ಜನ ಎಲ್ಲ ಬಂದು, ಓ ಇವಾಗ ಬಂದ್ರೇನಪ್ಪ, ನಿಮ್ಮಮ್ಮ ತಾನೇ ಹೇಳಿದರು ಇವತ್ತು ನೀವು ಮದುವೆ ಆಗಿದ್ದ ದಿನ ಅಂತ, ತುಂಬ ಖುಷಿ ಆಯಿತು, ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಎಲ್ಲರೂ ವಿಶ್ ಮಾಡ್ತಾರೆ. ಆಗ ಮೀನಾ ಅವರಮ್ಮ ಬಂದು, ಅಳಿಯಂದರೆ ಇವಾಗ ಬಂದ್ರ, ಸರಿ ಮ ಬನ್ನಿ ಒಳಗೆ ಅಂತ ಕರ್ಕೊಂಡು ಹೋಗ್ತಾರೆ. ಆಗ ಕನಕ ಇಬ್ಬರಿಗೂ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ವಿಶ್ ಮಾಡ್ತಾಳೆ. ಆಗ ಸೂರ್ಯ, ಕನ್ನಡದಲ್ಲಿ ವಿಶ್ ಮಾಡು, ನಾವು ಕನ್ನಡಿಗರು ಅಂತ ಹೇಳ್ತಾನೆ. ಸರಿ ಬಾವ, ವಿವಾಹ ವಾರ್ಷಿಕೋತ್ಸವದ ದಿನದ ಶುಭಾಶಯಗಳು ಅಂತ ಅಳಿಯಂದರೆ ಮೀನಾ, ದೀಪ ಹಚ್ಚಿ ನಿಮ್ಮ ಅಪ್ಪಂಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳಮ್ಮ ಅಂತ ಹೇಳ್ತಾಳೆ. ಆಗ ಇಬ್ಬರು ಸೇರಿ ದೀಪ ಹಚ್ಚಿ ನಮಸ್ಕಾರ ಮಾಡಿ, ಅಳಿಯಂದರೆ ಕೂತ್ಕೊಳ್ಳಿ, ನಿಮಗೆ ಅಂತ ಸ್ವೀಟ್ ಪಾಯಸ ಮಾಡಿದ್ದೀನಿ ತಂದು ಕೊಡ್ತೀನಿ ಅಂತ ಚೇರ್ ಹಾಕಿ ಕೂರಿಸ್ತಾಳೆ. ಪಾಯಸ ತಿಂತ, ಈ ಶರ್ಟ್ ತುಂಬ ಚೆನ್ನಾಗಿ ಹೊಂದಿದೆ ನಿಮಗೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅಂದಾಗ, ಹ್ಞೂ ಅತ್ತೆ ಎಲ್ಲರೂ ಹಂಗೆ ಅಂದರು, ತುಂಬ ಚೆನ್ನಾಗಿದೆ ಅಂತಲೇ ಹೇಳಿದರು ಎಲ್ಲರೂ ಅಂತ ಅಂತ. ಈ ಬಟ್ಟೆನ ಮಂಜು ಕಣಪ್ಪ ತೊಗೊಂಬಂದಿರೋದು ಅಂತ ಹೇಳಿದಾಗ ಸೂರ್ಯ ಕೋಪ ಮಾಡಿಕೊಂಡು ಸ್ವೀಟ್ ತಿನ್ನೋದು ಬಿಟ್ಟು ಸ್ವೀಟ್ನ ಕೆಳಗೆ ಇಡ್ತಾನೆ. ಮೀನಾ, ಇದನ್ನ ಅತ್ತೆ ತೊಗೊಂಬಂದಿರೋದು ಅಂತ ಹೇಳೋಕೆ ಹೇಳು, ಅವ್ನು ತಂದಿರೋದು ಅಂತ ಹೇಳಕ್ಕೆ ಹೇಳ್ಬೇಡ ಅಂತ ಹೇಳಿದಾಗ, ರೀ ಯಾರು ತೊಗೊಂಬಂದ್ರೆ ಏನಾಯಿತು ರೀ, ಏನೂ ಆಗಲ್ಲ ಬಿಡಿ ಅಂತ ಹೇಳಿದಾಗ, ಮೀನಾ ಅತ್ತೆ ಕಷ್ಟಪಟ್ಟು ದುಡಿತಾರೆ, ಅವರೇನಾದರೂ ಈ ಬಟ್ಟೆ ತೊಗೊಂಬಂದಿದ್ರೆ ನಾನು ಹೆಮ್ಮೆ ಪಟ್ಟು ಹಾಕೊತಿದ್ದೆ, ಆದರೆ ಅವನು ನೀಚ್ ಕೆಲಸ ಮಾಡಿ ಆ ದುಡ್ಡಲ್ಲಿ ನನಗೆ ಬಟ್ಟೆ ತಂದು ಕೊಡೋದು ನನಗೆ ಇಷ್ಟ ಇಲ್ಲ ಮೀನಾ ಅಂತ ಹೇಳುವಾಗ ಮಂಜು ಅಲ್ಲಿಗೆ ಬರ್ತಾನೆ. ಅಕ್ಕ ಚೆನ್ನಾಗಿದೆಯಾ, ಯಾವಾಗ ಬಂದೆ ಅಂತ ಕೇಳ್ತಾನೆ ಮೀನನ್ನ. ಆಗ ಮಂಜು, ನಾನು ಕಷ್ಟಪಟ್ಟೆ ದುಡ್ಡು ಬಟ್ಟೆ ತೊಗೊಂಬಂದಿರೋದು, ನಾನು ಕಷ್ಟಪಟ್ಟೆ ದುಡಿತಾ ಇರೋದು, ಏನು ಸುಮ್ಮನೆ ಕೂತು ದುಡಿತಾ ಇಲ್ಲ. ಆಗ ಸೂರ್ಯ, ಹ್ಞೂ ಕಂಡಿದ್ದೀನಿ ನೀನು ಕಷ್ಟಪಟ್ಟು ದುಡಿಯೋದನ್ನ ಅಂತ ಸೂರ್ಯ ರೇಗ್ತಾನೆ. ಈ ಬಟ್ಟೆ ಇವನು ತಂದಿರೋದಾದರೆ ನನಗೆ ಬಟ್ಟೆನೇ ಬೇಡ ಅಂತ ಶರ್ಟ್ನ ಬಿಚ್ಚಿಬಿಟ್ಟು ಅಲ್ಲೇ ಬಿಸಾಕಿ ಬರ್ತಾನೆ. ಆಗ ಅಲ್ಲಿದ್ದ ಜಿನ, ಯಾಕಪ್ಪ ಸೂರ್ಯ ಹಿಂಗೆ ಹೋಗ್ತಾ ಇದೀಯಾ, ಈಗ ತಾನೇ ಖುಷಿಯಿಂದ ಬಂದೆ, ಈಗ ನೋಡಿದರೆ ಮದುವೆ ಆಗಿದ್ದ ದಿನಾನು ಜಗಳ ಆಡ್ತಿದ್ದೀರಲ್ಲ ಅಂತ ಹೇಳ್ ರೀ ಬೇಡ ರೀ ಬೇಡ ರೀ ಬನ್ನಿರಿ ಒಳಗೋಗೋಣ ಅಂತ ಹೇಳಿದಾಗ, ಮೀನಾ ನನಗೆ ಕೋಪ ಬರ್ಸ್ಬೇಡ, ಸುಮ್ಮನೆ ಕಾರ್ ಹತ್ತು ಅಂತ ಹೇಳಿ ರೇಗ್ತಾನೆ. ಅಮ್ಮ ನಾನು ಹೋಗ್ತೀನಮ್ಮ, ಅವ್ರು ತುಂಬ ಕೋಪ ಮಾಡ್ಕೊಂಡಿದ್ದಾರೆ, ಇಲ್ಲಾಂದರೆ ಸರಿಯಾಗಲ್ಲ ಅಂತ ಕಾರ್ ಹತ್ತಿ ಅವರಿಬ್ಬರು ಹೋಗ್ತಾರೆ. ಅಲ್ಲಿಂದ ನೇರವಾಗಿ ಬಟ್ಟೆ ಅಂಗಡಿಗೆ ಹೋಗಿ ಬಟ್ಟೆ ತೊಗೊಳ್ಳೋಣ ಬಾ ಅಂತ ಹೇಳ್ತಾನೆ. ಮೀನಾ ಅವಾಗ ನಗ್ತಾಳೆ, ಈ ಅವಸ್ಥೆಲ್ಲ ಅಂತ ಹೇಳಿದಾಗ, ಏನಾಗುತ್ತೆ ಬಾ ಬಟ್ಟೆ ತೊಗೊಳ್ಳೋಣ ಅಂತ ಬಟ್ಟೆ ಅಂಗಡಿಗೆ ಒಳಗಡೆ ಹೋಗ್ತಾರೆ. ಆಗ ಅಂಗಡಿಯವರು, ಸರ್ ಬನ್ನಿ ಸರ್, ಯಾವ ಥರದ ಬಟ್ಟೆ ತೊಗೊಳ್ತೀರಾ ಅಂತ ಕೇಳ್ತಾರೆ. ಸರ್ ಈ ತಪ್ಪು ತಿಳ್ಕೊಬೇಡಿ, ಇವ್ರು ಈ ಅವಸ್ಥೆಯಲ್ಲಿ ಬಂದಿರೋದನ್ನು ಅಂತ ಮೀನಾ ಹೇಳಿದಾಗ, ಇಲ್ಲ ಮೇಡಮ್ ನಮಗೆ ಹೆಮ್ಮೆ ಆಗ್ತಾ ಇದೆ ಈ ಥರ ಬಂದರೆ. ಆಗ ಮೀನಾ ನೋಡಿ ನಗ್ತಾಳೆ. ಸರ್ ನೀವು ಈ ಥರ ಬಂದು ನಮ್ಮ ಅಂಗಡೀಲಿ ಬಟ್ಟೆ ತೊಗೊಂಡ್ರೆ ನಮ್ಮ ಅಂಗಡಿಗೂ ಒಳ್ಳೆ ಲಾಭ ಆಗುತ್ತೆ, ಬಟನ ಬಂದು ತೊಗೊತಾರೆ ಇನ್ನು, ಅದಕ್ಕೆ ಹೇಳಿದ್ದು ಸರ್ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗಿ ಯಾವ ಥರ ನೋಡ್ತೀರಾ ಸರ್ ಬಟ್ಟೆನ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದ ಮ್ಯಾನೇಜರ್ ಎಲ್ಲ ಸ್ಟಾಫ್ಗಳನ್ನ ಕರೆದು, ಅಯ್ಯೋ ಸರ್ ಯಾಕೆ ಸರ್ ಎಲ್ಲರನ್ನೂ ಕರಿತಾ ಇದ್ದೀರಾ, ನಾನು ಬೇರೆ ಈ ಅವಸ್ಥೆಯಲ್ಲಿ ಇದ್ದೀನಿ, ನಾಚಿಕೆ ಆಗುತ್ತೆ ಸರ್, ಕರಿಬೇಡಿ ಸರ್ ಅಂತಂದಾಗ, ಅಯ್ಯೋ ಸರ್ ಅದಕ್ಕಲ್ಲ ಸರ್, ನಿಮ್ಮ ಜೊತೆ ಒಂದು ಫೋಟೋ ತೊಗೊತೀನಿ ಸರ್, ಅದನ್ನು ಸೋಷಿಯಲ್ ಮೀಡ್ಯಾದಲ್ಲಿ ಹಾಗೆ ಮತ್ತು ನಾನೊಂದು ಫೋಟೋ ಫ್ರೇಮ್ ಹಾಕೊ ಮಾಡಿಸ್ಕೊಂಡು ಹಾಕ್ಕೊತೀನಿ ಸರ್ ಅಂತ ಹೇಳ್ತಾನೆ. ಅಯ್ಯೋ ಸರ್ ಅದೆಲ್ಲ ಬೇಡ ಸರ್ ಅಂತ ಅಂದಾಗ, ಇಲ್ಲ sir please sir please sir ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಫೋಟೋ ತೊಗೊತಾರೆ. ಮೀನಾ ಅದನ್ನು ನೋಡಿ ನಗ್ತಾಳೆ. ಇವರು ಈ ಕಡೆ ಬಂದು ಬಟ್ಟೆ ಆರಿಸ್ತಾ ಇರುವಾಗ ಅಲ್ಲಿರೋ ಮ್ಯಾನೇಜರು, ಈ ಫೋಟೋನ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿ ಹಾಗೆ ಒಂದು ದೊಡ್ಡ ಫ್ರೇಮ್ ಮಾಡ್ಕೊಂಡು ಬನ್ನಿ, ಇದನ್ನು ಇಲ್ಲಿ ಹಾಕೋಣ ಅಂತ ಹೇಳಿದಾಗ, ಅಯ್ಯೋ ಸರ್ ಇದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಾ, ಮೊದಲೇ ಒಂದು ವೀಡಿಯೋ ನನ್ನ ವೈರಲ್ ಆಗಿದೆ, ಇದು ಬೇರೆನಾ ಸರ್, ಬೇಡ ಸರ್ ಅಂತಂದಾಗ, ಸರಿ ಸರ್ ನಾನು ಫೋಟೋ ಫ್ರೇಮ್ ಹಾಕ್ಕೊತೀನಿ ಸರ್ ಅಂತಂದಾಗ, ಹ್ಞೂ ಸರಿ ಆಯಿತು ಸರ್ ಏನೋ ಹಾಕ್ಕೊಳ್ಳಿ ಅಂತ ಅಂದು ಬಟ್ಟೆ ಆರಿಸ್ತಾ ಇರ್ತಾರೆ. ಬಟ್ಟೆ ಆರಿಸುವಾಗ ಮೀನಾ ಈ ಬಟ್ಟೆ ಓಕೆ ಅಲ್ವೇನೆ ಅಂತ ಹೇಳಿದಾಗ, ರೀ ಇದು ಚೆನ್ನಾಗಿದೆ ರೀ ಈ ಬಟ್ಟೆ ತೊಗೊಳ್ಳಿ ಅಂದಾಗ, ಇದೇ ತೊಗೊತೀನಿ ಅಂತ ಅಂದಾಗ, ಹ್ಞೂ ಸರಿ ರೀ ಇದೇ ತೊಗೊಳ್ಳಿ ಇದೇ ಚೆನ್ನಾಗಿದೆ ಅಂತ ಅಂದಾಗ ಅಲ್ಲಿದ್ದ ಒಬ್ಬ ಸ್ಟಾಫ್ ಬಂದು, ಸರ್ ನೀವು ಅದೃಷ್ಟವಂತ ಸರ್, ನಿಮ್ಮ ಹೆಂಡ್ತಿ ನಿಮಗೆ ಹೇಳ್ತಿದ್ದಾರೆ, ನೀವು ಆರಿಸಿರೋ ಬಟ್ಟೆಗೆ ಓಕೆ ಅಂತಿದ್ದಾರೆ, ಇಲ್ಲಿಗೆಲ್ಲ ಬರೋರು ನಮ್ಮದೇ ನಂದೇ ಅಂತ ಹೇಳೋರು ಜಾಸ್ತಿ, ನೀವು ತುಂಬ ಅದೃಷ್ಟವಂತರು ಸರ್ ಅಂತ ಹೇಳಿದಾಗ, ಹ್ಞೂ ಸರಿ ಆಯಿತು ಕಣಪ್ಪ ನೀನು ಹೋಗು ಹೋಗು ನೀನು ಹೋಗು ಅಂತ ಹೇಳ್ತಾನೆ. ಅಲ್ಲಿಂದ ನೇರವಾಗಿ ಬಟ್ಟೆ ತಗೊಂಡು ಮನೆಗೆ ಬರ್ತಾರೆ. ಅವನು ನೇರವಾಗಿ ರೂಮ್ಗೆ ಹೋಗೋದನ್ನು ಶಾಂತಿ ನೋಡಿ, ಇವನು ಅವ್ರ ಅತ್ತೆ ಮನೆಗೆ ಹೋಗಿದ್ದ ಅಲ್ವಾ, ಇಷ್ಟು ಬೇಗ ಯಾಕೆ ಬಂದ ಅಂತ ಯೋಚನೆ ಮಾಡುವಾಗ ಅಲ್ಲಿ ರೋಹಿಣಿ ಮನೋಜನು ಬಂದು, ಅತ್ತೆ ಇವ್ರು ಯಾಕತ್ತೆ ಇಷ್ಟು ಬೇಗ ಬಂದರು, ಏನೋ ಸಮಸ್ಯೆ ಆಗಿರೋ ಹಾಗೆ ಕಾಣ್ತಿದೆ, ಮೀನನ್ನು ಅಡುಗೆ ಮನೆಗೆ ಹೋದ್ಲು ಅಂತ ಹೇಳ್ತಾರೆ. ನನಗೂ ಅದೇ ಅನುಮಾನ ಬರ್ತಾ ಇದೆ, ಇವ್ರು ಹಿಂಗೋ ಹಿಂಗೆ ಬಂದ್ರಲ್ಲ, ಅದು ಬೇರೆ ಬಟ್ಟೆ ಬೇರೆ ಚೇಂಜ್ ಆಗಿದೆ ಅಂತಂದಾಗ, ಅತ್ತೆ ಆವಾಗಲೇ ಹಾಕ್ಕೊಂಡಿರೋ ಬಟ್ಟೆನೇ ಬೇರೆ, ಇವಾಗ ಹಾಕ್ಕೊಂಡಿರೋ ಬಟ್ಟೆನೇ ಬೇರೆ, ಏನೋ ಆಗ್ತಿದೆ ಅಂತ ಅನಿಸ್ತಿದೆ ಅಂತ ಅಂತಾರೆ. ಆಗ ರೋಹಿಣಿ, ಇವ್ರ ಅತ್ತೆ ಏನಾದರೂ ಇನ್ನೊಂದು ಜೊತೆ ಬಟ್ಟೆ ಕೊಡ್ಸಿದ್ರಾ ಅಂತ ಅಂದಾಗ, ಅವ್ರು ಒಂದು ಬಟ್ಟೆ ಕೊಡ್ಸೋಕ್ಕೆ ಒದ್ದಾಡ್ತಾರೆ, ಅದರಲ್ಲಿ ಇನ್ನೊಂದು ಜೊತೆ ಬಟ್ಟೆ ಬೇರೆ ಅಂತ ವ್ಯಂಗ್ಯ ಮಾಡ್ತಾಳೆ. ಆಗ ಲಕ್ಕಿ ಬಂದು, ಇದೇ ನಮ್ಮ ಮೀನಾ, ನೀನು ಇಲ್ಲಿ ಅಮ್ಮನ ಮನೆಗೆ ಹೋಗಿದ್ದೆಲ್ಲ, ಇಷ್ಟು ಬೇಗ ಬಂದ್ರಾ ಅಂತ ಅಂತಾಳೆ. ಅಜ್ಜಿ ಬಂದ್ವಿ, ಈಗ ತಾನೇ ಬಂದ್ವಿ ಅಂತ ಹೇಳ್ತಾಳೆ. ಏ ಶಾಂತಿ, ಅಡುಗೆ ಮಾಡಿಡು ಅಂತ ಹೇಳಿದ್ನಲ್ಲ, ಮಾಡಿದ್ದೇನೆ ಅಂತ ಹೇಳ್ತಾಳೆ. ಹ್ಞೂನತ್ತೆ, ಇವಾಗ ತಾನೇ ಮಾಡಿಬಿಟ್ಟು ಹೀಗೆ ಬಂದು ಕೂತೆ ನೀವು ಕರೆದ್ರಿ ಅಂತ ಹೇಳ್ತಾಳೆ. ಆಗ ಸೂರ್ಯ ಅಪ್ಪ ಅಂತ ಬರ್ತಾನೆ. ಇದೇನೋ ಇದು, ಈಗ ಬ ಈಗ ಹೋಗಿದ್ರೆ ಹೀಗೆ ಬಂದರೆ ಅಂತ ಅಂದಾಗ ಸೂರ್ಯ, ಹೋದ್ವಿ ಮಾತಾಡ್ಸಿದ್ವಿ ಬಂದ್ವಿ ಅಷ್ಟೇ ಅಂತ ಹೇಳ್ತಾನೆ. ಆಗ ಲಕ್ಕಿ, ಇದೇನೋ ಇದು, ಹೋಗುವಾಗ ಮೀನವರಮ್ಮ ಕೊಟ್ಟಿರೋ ಬಟ್ಟೆ ಹಾಕೊಂಡಿದ್ದೆ, ಇವಾಗ ನೋಡಿದ್ರೆ ಬೇರೆ ಬಟ್ಟೆ ಹಾಕೊಂಡಿದ್ದೀಯಾ ಕೇಳ್ತಾಳೆ. ಇವತ್ತಿನ ಈ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ.